ನಾನಿನ್ನು ಪೂಜೆನೇ ಕಂಪ್ಲೀಟ್ ಮಾಡಿಲ್ಲ, ಅಷ್ಟು ಬೇಗ ನನಗೆ ಹೂ ಪ್ರಸಾದ ಆಗಿದೆ. ಮತ್ತೆ ಹೂ ಪ್ರಸಾದ ಆಯಿತು. ಪೂಜೆ ಎಲ್ಲ ಅದ್ರ ಮೇಲೆ ನಿಜವಾಗ್ಲೂ ನಾನು ರಾಯರ ಹತ್ರ ಏನೋ ಕೇಳ್ಕೊಂಡೆ. ಕೇಳ್ಕೊಂಡ ತಕ್ಷಣ ಅವ್ರು ನನಗೆ ಹೂ ಪ್ರಸಾದ ಕೊಟ್ಟರು. ಇನ್ನೊಂದು ಹೂ ಕೂಡ ಬಿದ್ದೋಯ್ತು. ಇವತ್ತಿನ ದಿನ ನಾನು ಇಷ್ಟು ಖುಷಿಯಾಗಿದ್ದೀನಿ, ಇಷ್ಟು ನೆಮ್ಮದಿ ಇದೆ, ನೆಮ್ಮದಿಯಿಂದ ಇದ್ದೀನಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ರಾಯರೇ ಕಾರಣ ಅಂತ ಹೇಳ್ಬೋದು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Guys, ನನಗೆ ರಾಯರಂದರೆ ತುಂಬ ಇಷ್ಟ. ಒಂದು ವರ್ಷದಿಂದ ರಾಯರನ್ನು ನಾನು ತುಂಬ ನಂಬ್ಕೊಂಬರ್ತಿದ್ದೀನಿ. ಸೊ ರಾಯರು ನನ್ನ ಜೀವನದಲ್ಲಿ ಬಂದ ಮೇಲೆ ಸಾಕಷ್ಟು ರೀತಿಯ ಬದಲಾವಣೆಗಳಾಗಿದೆ. ಅದು ಯಾವುದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅತಿ ವೇಗವಾಗಿ ರಾಯರ ಕೃಪೆಗೆ ಹೇಗೆ ಪಾತ್ರ ಆಗೋದು, ರಾಯರನ್ನು ಹೇಗೆ ಒಲಿಸ್ಕೊಳ್ಳೋದು ಅಂತಲೂ ಈ ವಿಡಿಯೋದಲ್ಲಿ ನೋಡಿ. ಆ್ಯಂಡ್ ರಾಯರು ನನ್ನ ಜೀವನದಲ್ಲಿ ಬಂದ ಮೇಲೆ ಸಾಕಷ್ಟು ರೀತಿಯ ಬದಲಾವಣೆಗಳಾಗಿದೆ. ನನ್ನ ಜೀವನದಲ್ಲಿ ರಾಯರು ಇದ್ದಾರೆ ಅಂತ ಹೇಳೋದಕ್ಕೆ ಯಾವೆಲ್ಲ ರೀತಿಯ ಸೂಚನೆಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾವು ಯಾವುದೇ ದೇವರನ್ನು ಒಲಿಸ್ಕೋಬೇಕಂದ್ರೂ ಕೂಡ ನಿಷ್ಕಲ್ಮಶ ಮನಸ್ಸಿನಿಂದ ನಾವು ಅವರನ್ನು ನಂಬಬೇಕು. ಹಾಗೆಯೇ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ದೇವರಿಗೆ ಪೂಜೆ ಮಾಡೋದ್ರಿಂದ ಅತಿ ಬೇಗವಾಗಿ ನಾವು ಆ ದೇವ್ರ ಜೊತೆ ಕನೆಕ್ಟ್ ಆಗ್ಬೋದು ಆ್ಯಂಡ್ ಆ ದೇವರ ಒಂದು ಅನುಗ್ರಹವನ್ನು ನಾವು ಪಡ್ಕೋಬೋದು. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನಂತೂ ಪ್ರತಿದಿನ ರಾಯರ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮಾಡೋದು. ಸೊ ಹಾಗಾಗಿ ನನಗೆ ರಾಯರು ಅತಿ ಬೇಗ ಕನೆಕ್ಟ್ ಆದರು ಅಂತ ಹೇಳ್ಬೋದು. ಸೊ ನಾನಿವತ್ತು ರಾಯರ ಪೂಜೆ ತುಂಬ ಸಿಂಪಲಾಗಿ ಮಾಡ್ತೀನಿ. ತುಂಬ ಅದ್ಧೂರಿಯಾಗಂತೂ ನಾನು ಮಾಡೋದಿಲ್ಲ, ತುಂಬ ಸಿಂಪಲಾಗಿ ಮಾಡ್ತೀನಿ. ದೇವರನ್ನು ಮೆಚ್ಚಿಸಲಿಕ್ಕೆ ತುಂಬ ಅದ್ಧೂರಿಯಾಗಿ ಪೂಜೆ ಮಾಡಿದ್ರೆ ಮಾತ್ರ ದೇವರು ಮೆಚ್ಚುತ್ತಾರೆ ಅಂತಲ್ಲ. ತುಂಬಾ ಸಿಂಪಲ್ಲಾಗಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ರಾಯರು ಅಂತಲ್ಲ ಯಾವ ದೇವರು ಕೂಡ ಒಲಿತಾರೆ. ನಮ್ಮ ರಾಯರಿಗೆ ಒಂದು ಚಿಕ್ಕ ತುಳಸಿ ದಳವನ್ನು ಇಟ್ಬಿಟ್ಟು ಅವರನ್ನು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, ಅವ್ರು ನಮ್ಮ ಭಕ್ತಿಗೆ ಮೆಚ್ಚಿಬಿಡ್ತಾರೆ ಅಂತಲೇ ಹೇಳ್ಬೋದು. ನಾನು ಪ್ರತಿ ಗುರುವಾರ ರಾಯರ ಪೂಜೆ ಹೇಗೆ ಮಾಡ್ತೀನಿ ಅಂದರೆ, ಬೆಳಿಗ್ಗೆ ಬೇಗ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಪೂಜೆ ಮಾಡ್ತೀನಿ. ಮಣ್ಣಿನ ದೀಪಗಳನ್ನು ಇಟ್ಟು ದೀಪನ ಬೆಳಗಿಸ್ತೀನಿ. ಆಮೇಲೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತೀನಿ. ಆ್ಯಂಡ್ ಚಿಕ್ಕ ಒಂದು ತುಳಸಿ ದಳವನ್ನು ರಾಯರನ್ನು ರಾಯರ ಮೇಲೆ ಏರಿಸ್ಬಿಟ್ಟು ಪಂಚಾಮೃತ ಅಭಿಷೇಕನ ಮಾಡಿ ನಂತರ ರಾಯರಿಗೆ ಅಲಂಕಾರವನ್ನು ಮಾಡ್ತೀನಿ. ಕೆಲವರು ಬೆಳ್ಳಿ ದೀಪನ ಇಟ್ಟು ಬೆಳಗ್ತಾರೆ. ನಾನು ಬೆಳ್ಳಿ ದೀಪ ಎಲ್ಲ ಇಡೋದಿಲ್ಲ, ನಾನು ಮಣ್ಣಿನ ಹಣತೆನೇ ಯೂಸ್ ಮಾಡ್ತೀನಿ. ಯಾಕಂದರೆ ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚೋದ್ರಿಂದ ನಮ್ಮ ವಿಶಸ್ ಏನಿದೆ ಅದು ಬೇಗ ಫುಲ್ಫಿಲ್ ಆಗುತ್ತಂತೆ. ಪಂಚಾಮೃತ ಅಭಿಷೇಕ ಎಲ್ಲ ಆದ ನಂತರ ನಾನು ರಾಯರ ಅಲಂಕಾರವನ್ನು ಮಾಡ್ತೀನಿ. ಅದು ತುಂಬ ಸಿಂಪಲಾಗಿ ಮಾಡ್ತೀನಿ. ದೇವರು ಯಾವತ್ತೂ ಅದ್ಧೂರಿ ಪೂಜೆಯನ್ನು ಇಷ್ಟಪಡೋದಿಲ್ಲ, ನಮ್ಮಲ್ಲಿರುವಂಥ ಭಕ್ತಿನ ಮೆಚ್ಚುತ್ತಾರೆ. ಹಾಗಾಗಿ ತುಂಬ ಸಿಂಪಲಾಗಿ ಹೂವಿನ ಅಲಂಕಾರವನ್ನು ಮಾಡ್ತೀನಿ ನಾನು. ಹೂವಿನ ಅಲಂಕಾರ ಎಲ್ಲ ಆದ ನಂತರ ನಾನು ರಾಯರ ಫೋಟೋಗೆ ಗಂಧವನ್ನು ಇಡ್ತೀನಿ. ರಾಯರಿಗೆ ಅರಿಶಿನ ಕುಂಕುಮ ಹಾಕಬಾರ್ದು, ಹಚ್ಚಬಾರ್ದು. ಹಾಗಾಗಿ ರಾಯರ ವಿಗ್ರಹ ಅಥವಾ ಫೋಟೋಗೆ ನೀವು ಗಂಧವನ್ನು ಹಚ್ಚಿ. ನೀವಿಲ್ಲಿ ನೋಡ್ತಾ ನೋಡ್ತಾನೆ ಒಂದು ರಾಯರ ಹೂ ಪ್ರಸಾದ ಆಯಿತು. ನಾನಿದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹೂ ಪ್ರಸಾದ ಆಗುತ್ತೆ ಅಂತ.
ನಾನಿನ್ನು ಪೂಜೆನೇ ಕಂಪ್ಲೀಟ್ ಮಾಡಿಲ್ಲ, ಅಷ್ಟು ಬೇಗ ನನಗೆ ಹೂ ಪ್ರಸಾದ ಆಗಿದೆ. ಗೊತ್ತಿಲ್ಲ, ನನಗೆ ಖುಷಿ ಆಗ್ತಿದೆ. ಪ್ರತಿ ಗುರುವಾರ ನಾನು ಇದಕ್ಕೆ ವೆಯ್ಟ್ ಮಾಡ್ತಿರ್ತೀನಿ ಗೈಸ್. ರಾಯರ ಅದೇನೋ ಹೂ ಪ್ರಸಾದ ಕೊಟ್ಟರೆ ಮನಸ್ಸಿಗೆ ತುಂಬಾ ಒಂಥರ ಸಮಾಧಾನ ಅನಿಸುತ್ತೆ. ಸೊ ನಾನು ಫಸ್ಟಿಗೆ ಪೂಜೆ ಕಂಪ್ಲೀಟ್ ಮಾಡ್ತೀನಿ, ಅಷ್ಟೋ ತನಕ ನಾನು ಮಾತಾಡೋದಿಲ್ಲ. ಮತ್ತೆ ಹೂ ಪ್ರಸಾದ ಆಯಿತು.
ಮೇ ಬಿ ಇದಕ್ಕೆ ಹೇಳೋದು ಅಂತಾರೆ ಅನಿಸುತ್ತೆ, ಭಕ್ತಿಗೆ ಒಲಿದೇನೆ ಇರೋ ದೇವರೇ ಇಲ್ಲ ಅಂತ. ನಿಷ್ಕಲ್ಮಶ ಮನಸ್ಸಿನಿಂದ ನಾವು ಯಾವುದೇ ಒಂದು ದೇವರನ್ನು ಪೂಜೆ ಮಾಡೋಕ್ಕೆ ಹೊರಟಾಗ ಅವರು ನಮ್ಮ ಭಕ್ತಿನ ಮೆಚ್ಚೇ ಮೆಚ್ಚುತ್ತಾರೆ. ಸೊ ನಾನಿದ್ದೀನಿ ನಿನ್ನ ಜೊತೆ ಅನ್ನೋ ಒಂದು ಸೂಚನೆನ ಕೊಟ್ಟೇ ಕೊಡ್ತಾರೆ ಅನ್ನೋದಕ್ಕೆ ಇದೊಂದು ಪ್ರತ್ಯಕ್ಷ ಸಾಕ್ಷಿ ಅಂತಲೇ ಹೇಳ್ಬೋದು. ನಾನು ಪ್ರತಿ ಗುರುವಾರ ರಾಯರಿಗೆ ಪೂಜೆ ಮಾಡುವಾಗ ನೈವೇದ್ಯ ಮಾಡ್ತೀನಿ. ಅದರಲ್ಲಿ ಜಾಸ್ತಿ ನಾನು ಹಯಗ್ರೀವ ಪ್ರಸಾದನೇ ಮಾಡೋದು.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಪ್ರತಿದಿನ ನಾನು ಪೂಜೆ ಮಾಡುವಾಗ ಗಣಪತಿಗೆ ಮೊದಲನೇ ಪೂಜೆ ಮಾಡ್ತೀನಿ. ಹಾಗೆ ಪ್ರತಿದಿನ ಗಣಪತಿ ಸ್ತೋತ್ರವನ್ನು ಹೇಳ್ತೀನಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ನನ್ನ ಜೀವನದಲ್ಲಿ ಏನೇ ಅಡೆತಡೆಗಳಿದ್ರು, ಏನೇ ಒಂದು ನಿರ್ವಿಘ್ನಗಳಿದ್ರು ಅದನ್ನು ದೂರ ಮಾಡು ಅನ್ನೋ ಒಂದು ರೀಸನಿಗೆ ಪ್ರತಿ ಸಂಕಲ್ಪ ಮಾಡೋದಕ್ಕಿಂತ ಮುಂಚೆ, ಪೂಜೆ ಮಾಡೋದಕ್ಕಿಂತ ಮುಂಚೆ ಗಣಪತಿನ ನಾನು ನೆನೆಸ್ಕೊಂಡೇ ನೆಕ್ಸ್ಟು ನಾನು ರಾಯರ ಪೂಜೆಯನ್ನು ಮಾಡೋದು ಗೈಸ್. ಪ್ರತಿ ಗುರುವಾರ ನೀವು ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ, ರಾಯರಿಗೆ ಪ್ರಿಯವಾದಂಥ ಹಯಗ್ರೀವ ಪ್ರಸಾದವನ್ನು ಮಾಡಿ, ಅದಾದ್ರ ಮೇಲೆ ರಾಯರಿಗೆ ಧೂಪವನ್ನು ಹಚ್ಚಿ, ರಾಯರ ಆರಾಧನೆಯನ್ನು ಜಾಸ್ತಿ ಮಾಡಿ, ರಾಯರ ಸ್ತೋತ್ರಗಳನ್ನು ಜಾಸ್ತಿ ಹೇಳಿ. ಖಂಡಿತ ರಾಯರು ನಿಮ್ಮ ಭಕ್ತಿನ ಮೆಚ್ಚೇ ಮೆಚ್ಚುತ್ತಾರೆ. ರಾಯರು ನಿಮಗೆ ಒಲ್ದೇ ಒಲಿತಾರೆ. ರಾಯರು ನಿಮಗೆ ಹೂ ಪ್ರಸಾದ ಕೊಟ್ಟೇ ಕೊಡ್ತಾರೆ. ಯಾವಾಗ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಯರ ಒಂದು ಆರಾಧನೆ ಪೂಜೆಯನ್ನು ಮಾಡ್ತೀರೋ ಆವಾಗ ಖಂಡಿತ ರಾಯರು ಒಲಿತಾರೆ, ರಾಯರು ಹೂ ಪ್ರಸಾದನ ಕೊಡ್ತಾರೆ ಅಂತ ಹೇಳ್ಬೋದು. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ಕೆಲವೊಬ್ಬರು ಎಷ್ಟೇ ಪೂಜೆ ಮಾಡಿದ್ರೂ ಅವರಿಗೆ ಹೂ ಪ್ರಸಾದ ಆಗ್ತಾನೆ ಇರೋದಿಲ್ಲ, ಯಾಕೆ ಅಂತ ಗೊತ್ತಿರೋದಿಲ್ಲ. ತುಂಬ ಕೆಲವರು ಬೇಜಾರು ಮಾಡ್ಕೋತಿರ್ತಾರೆ, ಕೆಲವರು ಯಾಕೆ ನನಗೆ ಹೂ ಪ್ರಸಾದ ಆಗೋದಿಲ್ಲ ಅಂತ ಥಿಂಕ್ ಮಾಡ್ತಿರ್ತಾರೆ. ನೀವು ಒಂದು ಸಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ರಾಯರನ್ನು ಪೂಜೆ ಮಾಡಿ, ರಾಯರ ಆರಾಧನೆ ಮಾಡಿ, ಖಂಡಿತ ನಿಮಗೆ ಹೂ ಪ್ರಸಾದ ಆಗೇ ಆಗತ್ತೆ. ಪೂಜೆ ಎಲ್ಲ ಆದ ನಂತರ ರಾಯರ ಹತ್ರ ಎಲ್ಲ ಬೇಡಿಕೊಂಡ ನಂತರ ರಾಯರಿಗೆ ನಾನು ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಾನು ನೋಡ್ತಾ ನೋಡ್ತಾನೆ ಹೂ ಪ್ರಸಾದ ಕೂಡ ಆಗೋಯ್ತು. ನಿಮಗೆ ಗೊತ್ತಿರ್ಬೋದು, ನಮ್ಮ ರಾಯರು ನಿಮ್ಮ ಜೊತೆ ನಾನಿದ್ದೀನಿ ಅಂತ ಹೇಳೋದಕ್ಕೆ ಕೊಡುವಂಥ ಮೊದಲನೇ ಸೂಚನೆನೇ ಹೂ ಪ್ರಸಾದ ಅಂತ ಹೇಳ್ಬೋದು. ರಾಯರು ಹೂ ಪ್ರಸಾದ ಮೂಲಕನೇ ಜಾಸ್ತಿ ಸೂಚನೆಗಳನ್ನು ಕೊಡ್ತಾರೆ. ನಾನು ಇವತ್ತು ಬ್ರಾಹ್ಮಿ ಮುಹೂರ್ತದಲ್ಲೆದ್ದು ಪೂಜೆ ಮಾಡಿದಾಗ ರಾಯರದ್ದು ಎಷ್ಟು ಸಲ ಹೂ ಪ್ರಸಾದ ಆಯಿತು ನೀವೇ ನೋಡಿದ್ರಲ್ಲ, ಈಗ ಕೂಡ ಒಂದು ಸಲ ಹೂ ಪ್ರಸಾದ ಆಯಿತು.
ಪೂಜೆ ಎಲ್ಲ ಅದ್ರ ಮೇಲೆ ನಿಜವಾಗ್ಲೂ ನಾನು ರಾಯರ ಹತ್ರ ಏನೋ ಕೇಳ್ಕೊಂಡೆ. ಕೇಳ್ಕೊಂಡ ತಕ್ಷಣ ಅವ್ರು ನನಗೆ ಹೂ ಪ್ರಸಾದ ಕೊಟ್ಟರು. ಇನ್ನೊಂದು ಹೂ ಕೂಡ ಬಿದ್ದೋಯ್ತು. ನಂಗೆ ಗೊತ್ತಿಲ್ಲ ನನ್ನ ಆಸೆನ ರಾಯರು ನೆರವೇರಿಸ್ತಾರೋ ಇಲ್ಲ ಅಂತ. ನನಗೆ ಖುಷಿ ಆಗಲಿ, ದುಃಖ ಆಗಲಿ, ಬೇಜಾರಾಗಲಿ, ಯಾವಾಗಲೂ ಏನಾದರೂ ಆದರೆ ನಾನು ಇವತ್ತು ರಾಯರನ್ನೇ ಕೇಳ್ಕೊತೀನಿ. ಇವತ್ತಿನ ದಿನ ನಾನು ಇಷ್ಟು ಖುಷಿಯಾಗಿದ್ದೀನಿ, ಇಷ್ಟು ನೆಮ್ಮದಿ ಇದೆ, ನೆಮ್ಮದಿಯಿಂದ ಇದ್ದೀನಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ರಾಯರೇ ಕಾರಣ ಅಂತ ಹೇಳ್ಬೋದು. ರಾಯರಿಲ್ಲ ಅಂದಿದ್ರೆ ನಾನು ಇಷ್ಟೊತ್ತಿಗೆ ಅದೇನಾಗ್ತಿದ್ನೋ ನಂಗೆ ಗೊತ್ತಿಲ್ಲ. ಯಾವತ್ತು ನಾನು ರಾಯರನ್ನು ನಂಬಕ್ಕೆ ಸ್ಟಾರ್ಟ್ ಮಾಡಿದ್ನೋ ಆವತ್ತಿಂದ ನನ್ನ ಜೀವನದಲ್ಲಿದ್ದಂತಹ ಎಲ್ಲ ನೋವುಗಳು ಎಲ್ಲ ದೂರ ಆಗೋಯ್ತು. ಯಾರೂ ಇಲ್ಲ ಅಂತ ಅಂದ್ಕೊಂಡಾಗ ರಾಯರು ನಾನಿದ್ದೀನಿ ನಿನ್ನ ಜೊತೆ ಅಂತ ನನ್ನ ಕೈ ಹಿಡಿದು ನಡೆಸಿದ್ದಾರೆ. ರಾಯರದ್ದು ಒಂದು ನನ್ನ ಲೈಫಲ್ಲಿ ನನ್ನ ರಾಯರನ್ನ ನಂಬೋಕ್ಕೆ ಒಂದು ವಿಷ ಡಿಫ್ರೆಂಟ್ ಸ್ಟೋರಿನೇ ಇದೆ. ಅದು ಯಾಕೆ ನಂಬಿದೆ ರಾಯರನ್ನ, ಅದು ಯಾಕೆ ನನಗೆ ರಾಯರು ಅಷ್ಟು ಹತ್ತಿರ ಆದರು ಅಂತ ನನಗೆ ಇದುವರೆಗೂ ಗೊತ್ತಿಲ್ಲ. ಯಾಕಂದರೆ ಚಿಕ್ಕದಿಂದ ಇದ್ದಾಗಲಿಂದಲೂ ನಾನು ರಾಯರ ಬಗ್ಗೆ ಕೇಳಿದ್ದೀನಿ. ಅಷ್ಟೊಂದು ಅವ್ರನ್ನ ಪೂಜೆ ಮಾಡಬೇಕು ಅನ್ನೋ ಆ ಥರದೊಂದು ಯೋಚನೆ ಕೂಡ ನಂಗೆ ಬಂದಿರಲಿಲ್ಲ. ಸೆವೆಂಟೀನ್ ನವೆಂಬರಲ್ಲಿ ನಾನು ರಾಯರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು. ಈ ವರ್ಷ ಸೆವೆಂಟೀನ್ತ್ಗೆ ನಾನು ರಾಯರನ್ನ ನಂಬಕ್ಕೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗುತ್ತೆ. ಆ್ಯಂಡ್ ನಾನು ಮಂತ್ರಾಲಯಕ್ಕೆ ಹೋಗಿ ಕೂಡ ಒಂದು ವರ್ಷ ಆಗುತ್ತೆ. ಸೊ ಯಾವತ್ತಿಂದ ನಾನು ರಾಯರನ್ನ ನಂಬಕ್ಕೆ ಶುರು ಮಾಡಿದ್ನೋ ಆವತ್ತಿಂದ ನನ್ನ ಜೀವನದಲ್ಲಿ ಎಲ್ಲದೂ ಕೂಡ ಒಳ್ಳೆಯದೇ ಆಗಿದೆ, ಪಾಸಿಟಿವ್ ಆಗಿದೆ. ತುಂಬ ಖುಷಿಯಾಗುತ್ತೆ. ಪ್ರತಿ ಸಲ ಪೂಜೆ ಮಾಡಿದಾಗಲೂ ನನಗೆ ಹೂ ಪ್ರಸಾದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಅನ್ಎಕ್ಸ್ಪೆಕ್ಟೆಡ್ಲಿ ಅದು ನನಗೆ ರಾಯರು ಹೂ ಪ್ರಸಾದ ಕೊಟ್ಬಿಡ್ತಾರೆ. ಪ್ರತಿ ಗುರುವಾರ ರಾಯರು ಹೂ ಪ್ರಸಾದ ಕೊಟ್ಟರೆ ಅದೇನೋ ಒಂಥರ ಸಮಾಧಾನ, ಮನಸ್ಸಿಗೆ ನೆಮ್ಮದಿ. ಈ ಗುರುವಾರ ನನಗೆ ತುಂಬಾ ಹೂ ಪ್ರಸಾದ ಸಿಕ್ಕಿದೆ. ತುಂಬ ಸಲ ರಾಯರು ನಂಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ನಾನು ಯಾವಾಗೆಲ್ಲ ಪೂಜೆ ಮಾಡಿರ್ತೀನಿ ಆವಾಗೆಲ್ಲನೂ ನನಗೆ ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ಇಲ್ಲ ಅಂಥದ್ದೇ ದಿನವೇ ಇಲ್ಲ. ಅದು ಖುಷಿ. ನಾನು ಇದಕ್ಕೋಸ್ಕರ ಯಾವಾಗಲೂ ಕಾಯ್ತಿರ್ತೀನಿ. ಹೂ ಪ್ರಸಾದ ಕೊಡಿ ಕೊಡಿ ಅಂತ ಕೇಳೋದಿಲ್ಲ, ತಾನಾಗೆ ದೇವ್ರು ಕೊಡ್ತಾರೆ, ತಾನಾಗೆ ಬೀಳುತ್ತೆ ಹೂ ಪ್ರಸಾದ. ಅದು ಖುಷಿ. ಯಾವತ್ತು ರಾಯರೇ ನನಗೆ ಹೂ ಪ್ರಸಾದ ಕೊಡಿ ಕೊಡಿ ಅಂತ ಕೇಳಬಾರ್ದು. ರಾಯರೇ ಪ್ರೀತಿಯಿಂದ ಕೊಟ್ಟಾಗ ನಾವು ಅದನ್ನು ಸ್ವೀಕಾರ ಮಾಡಬೇಕು. ಸೊ ರಾಯರು ಇಷ್ಟೊಂದು ಹೂಗಳು ಕೊಟ್ಟಿದ್ದಾರೆ, ಹೂ ಪ್ರಸಾದ ಕೊಟ್ಟಿದ್ದಾರೆ. ಇವತ್ತಿನ ದಿನ ಇಡೀ ನನಗೆ ಖುಷಿಯಾಗಿರುತ್ತೆ ಅಷ್ಟೇ ಗೈಸ್.
ನೋಡಿದ್ರಲ್ವಾ ಇವತ್ತಿನ ವಿಡಿಯೋದಲ್ಲಿ ರಾಯರನ್ನು ಅತಿ ಸಿಂಪಲಾಗಿ ಬೇಗ ಆಗಿ ಹೇಗೆ ಅವ್ರನ್ನ ಒಲಿಸ್ಕೊಳ್ಳೋದು, ಅವ್ರ ಕೃಪೆಗೆ ಪಾತ್ರ ಆಗೋದು ಅಂತ. ಹಾಗೆ ರಾಯರು ನನ್ನ ಜೀವನದಲ್ಲಿ ಬಂದ ಮೇಲೆ ಏನೆಲ್ಲ ಬದಲಾವಣೆಗಳಾಗಿದೆ, ರಾಯರು ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳೋದಕ್ಕೆ ಯಾವೆಲ್ಲ ರೀತಿಯ ಸೂಚನೆಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಎಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ತುಂಬ ಶೇರ್ ಮಾಡೋದಿದೆ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್.